ಸಂಘ 100 ವರ್ಷ ಪೂರೈಸಿದೆ. ಇದರ ಸಂದರ್ಭದಲ್ಲಿ ಇವತ್ತು ಬಿಜೆಪಿ ನಾಯಕರು ಕೂಡ ಪಥಸಂಚಲನದಲ್ಲಿ ಭಾಗಿಯಾಗಿದ್ದರು, ಬೇರೆ ಬೇರೆ ಬೆಂಗಳೂರಿನ ಬೇರೆ ಬೇರೆ ಕಡೆಗಳಲ್ಲಿ. ಇದೇ ಸಂದರ್ಭದಲ್ಲಿ ಮಾನ್ಯ DK Shivakumar ಅವರು ಕೂಡ RR ನಗರ ಕ್ಷೇತ್ರದಲ್ಲಿ ಸಾರ್ವಜನಿಕ ಜೊತೆ ನಡಿಗೆಯನ್ನು ಶುರು ಮಾಡಿದರು. ಆದರೆ ಸ್ಥಳೀಯ ಶಾಸಕರಾದಂಥ Munirathna ಅವರಿಗೆ ಆ ಕಾರ್ಯಕ್ರಮಕ್ಕೆ ಅವಕಾಶ ಸಿಗಲಿಲ್ಲ ಎನ್ನುವ ಕಾರಣಕ್ಕೋಸ್ಕರ ನೇರವಾಗಿ DK Shivakumar ಅವರು ಭಾಗಿಯಾದಂಥ ಸಭೆಗೆ ಹೋಗಿ ಪ್ರಶ್ನೆಯನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಆದಂತಹ ಅನೇಕ ಬೆಳವಣಿಗೆಯನ್ನು ನೀವು ಈಗಾಗಲೇ ನೋಡಿದಿರಿ. Asianet Suvarna News ಜೊತೆ ಈ ವಿಚಾರದ ಬಗ್ಗೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡೋದಕ್ಕೆ ಶಾಸಕರಾಗಿರುವಂತಹ ಶ್ರೀ Munirathna ಅವರಿದ್ದಾರೆ. ನೀವು ಸಂಘದ ಗಣವೇಶದಲ್ಲಿ ಹೋಗಿದ್ರಿ, ಜನರ ಆಕರ್ಷಣೆ ಮಾಡಕ್ ಹೋದ್ರು ಅಥವಾ ಈ ರೀತಿ ಶಾಸಕರ ನನ್ನ ಖರೀದೆ ಹೋಗಿದ್ದಾರೆ, ನಾನು ಆ ಪಥಸಂಚಲನದಲ್ಲಿ ಭಾಗಿಯಾಗಿದ್ದೆ, ಹಾಗೆ ಆಕಸ್ಮಿಕವಾಗಿ ಹೋದ್ರು?
ಮೊದಲನೇದಾಗಿ ನಮ್ಮ RSS 100ನೇ ವರ್ಷದ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಾವು, ನಮ್ಮ ಕಾರ್ಯಕರ್ತರುಗಳು, ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲರೂ ಸಹ ಇವತ್ತು ಪಥಸಂಚಲನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ವಿ. ಆ ಭಾಗವಹಿಸಿ ಆ ಕಾರ್ಯಕ್ರಮನ ಅಲ್ಲಿಂದ ಮತ್ತೆ ನಮ್ಮ ಕ್ಷೇತ್ರದಲ್ಲೇ, ನಮ್ಮ ಕ್ಷೇತ್ರದಕ್ಕೆ DK Shivakumar ಅವರು ಬರ್ತಾರೆ ಅನ್ನೋದು ಈಗಾಗಲೇ ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ಸುಮಾರು ಒಂದು ವಾರದಿಂದ ಜಾಹೀರಾತು ಕೊಟ್ಟಿರೋದು ನೋಡಿದ್ದೇವೆ. ಜಾಹೀರಾತು ಕೊಟ್ಟಿದ್ದಾರೆ, ಆಹ್ವಾನ ಬರ್ಬೋದು ಅಂತ ನಾನು ಇವತ್ತು ಬೆಳಗ್ಗೆವರೆಗೂ ಕಾಯ್ದಿದ್ದೇನೆ, ಯಾರಾದರೂ ಹೇಳ್ತಾರಾ ಅಂತ. ಯಾರೂ ಗಮನಕ್ಕೆ ತರಲಿಲ್ಲ. ಗಮನಕ್ಕೆ ತರದೇ ಇರುವಾಗ ಏಕಾಏಕಿ ನಾನು ವೇದಿಕೆಗೆ ಹೋದರೆ ತಪ್ಪಾಗತ್ತೆ, ಆಹ್ವಾನ ಇಲ್ಲದೆ. ನನ್ನ ಪಥಸಂಚಲನ ಕಾರ್ಯಕ್ರಮ ಮುಗಿಸಿ ನಾನು ಸಾರ್ವಜನಿಕರು ಎಲ್ಲಿ ಕುಂತಿರ್ತಾರೆ ಅಲ್ಲಿ ಕುಳಿತಿದ್ದೀನಿ, ವೇದಿಕೆಗೆ ಹೋಗಿ. ನಾನೊಬ್ಬ ಸಾರ್ವಜನಿಕ, ನನ್ನ ಪಕ್ಷದ ನಿಷ್ಠೆ, ಕಾರ್ಯಕ್ರಮಕ್ಕೆ ಯಾವುದೂ ಅಡಚಣೆ ಆಗಬಾರ್ದು, ನನ್ನ ಪಾಡಿಗೆ ನಾನು ಕುಂತಿದ್ದೀನಿ. ಕುಂತಿರೋಂಥ ಸಂದರ್ಭದಲ್ಲಿ ನಾನು ಮಾತನಾಡ್ತಾ ಇದ್ದೆ, ನಮ್ಮ ಕ್ಷೇತ್ರಕ್ಕಿರೋಂಥ ತೊಂದರೆಗಳ ಬಗ್ಗೆ ಮಾತನಾಡೋ ಅಂತ ನಾನು ಕುಂತಿದ್ದೆ. ಏಕಾಏಕಿ ಚೀಫ್ ಕಮಿಷನರ್ ಇದ್ದಾರೆ, GBA north commissioner ಇದ್ದಾರೆ. ಅಲ್ಲಿ ನನಗೆ ಏಯ್ ಆ ಕರಿ ಟೋಪಿನ ಕರಿ, ಅವ್ರು ಉಪಯೋಗಿಸಿದಂಥ ಪದ. ನಾನು ಕುಂತಿರೋದೆಲ್ಲಿ? ಸಾರ್ವಜನಿಕರ ಜೊತೆ. ಅದು ಸಾರ್ವಜನಿಕರು 5ನೇ ರೋನಲ್ಲೋ 6ನೇ ರೋನಲ್ಲಿ ಕುಂತಿದ್ದೀನಿ ನಾನು. ಇವರು ಒಂದು ಸೌಜನ್ಯಕ್ಕಾದರೂ ಏನ್ರಿ MLA ಅಲ್ಲಿ ಕುಂತಿದ್ದಾರೆ ಯಾಕ್ರಿ, ಏನ್ರಿ ಕಾರಣ ಅಂತ ಒಂದು ಮಾತು ಕೇಳಿಲ್ಲ. ನಾನು ಇವ್ರು ಇರೋ ಅಂತ ಬಂದಿದ್ದಾರೆ ಅಂತ ಗೊತ್ತಾದ್ಮೇಲೆ ನಾನು ಇವ್ರ ಜೊತೆಯಲ್ಲೇ ಹೋಗ್ತಾ ಇದ್ದೀನಿ. ಅಧಿಕಾರಿಗಳು ಬಂದು ನನ್ನನ್ನು ಪಕ್ಕಕ್ಕೆ ಕಳಿಸ್ತಾರೆ, ನೀವು ಹಿಂದೆ ಹೋಗಿ ಅಂತಾರೆ. ನಡ್ಕೊಂಡು ಹೋಗ್ತಾ ಇರುವಾಗ ಹಿಂದೆ ಹೋಗಿ ಅಂತ ಹೇಳ್ಬಿಟ್ಟು, ಮೇಡಮ್ ನೀವು ಮುಂದೆ ಬನ್ನಿ. ಇವತ್ತು ನಡೆದಿರೋ ಘಟನೆ ನಿಮ್ಮ ಹತ್ರ ವಿಡಿಯೋ ಕ್ಲಿಪ್ಪಿಂಗ್ ಇದೆ, ಮಾಧ್ಯಮದವ್ರು ಎಲ್ಲರೂ ಇದ್ದೀರಿ, ಎಲ್ಲ ಮಾಧ್ಯಮಗಳು ಇದೆ. DK Shivakumar ಜೊತೆಯಲ್ಲಿ ಪಾದಯಾತ್ರೆ ಕುಂದುಕೊರತೆ ಮಾಡಬೇಕಾದ್ರೆ ಒಬ್ಬ ಶಾಸಕ ಜೊತೆಯಲ್ಲಿರ್ಬೇಕಾ, ಯಾರಿರ್ಬೇಕು? ಶಾಸಕರು. ಇವರು ವಿಡಿಯೋ ಕ್ಲಿಪ್ಪಿಂಗ್ ನೋಡಿ. DK Ravi ಹೆಂಡತಿ ಕುಸುಮ DK Shivakumar ಪಕ್ಕದಲ್ಲೇ ಇರ್ತಾರೆ. MLA ಇಲ್ಲ ಅಲ್ಲಿ, ಪಕ್ಕದಲ್ಲೇ. ನನಗೆ ಅರ್ಥನೇ ಆಗ್ತಾ ಇಲ್ಲ ಇದು. ಅರೆ, ನಾನು ಇನ್ನೂ ಸತ್ತಿಲ್ಲಪ್ಪ, ನೀವು ಸಾಯಿಸೋರ್ಗಾದ್ರೂ ನಾನು ಕಾಯ್ಬೇಕಲ್ಲ. ಅದು ಯಾವಾಗ ಸಾಯಿಸ್ತಾರೋ ಸಾಯಿಸ್ಕೊಳ್ರಿ. ಸತ್ತ ಮೇಲೆ MLA ಮಾಡೋಕ್ಕೆ ಪ್ರಯತ್ನ ಮಾಡ್ರಿ. ಈಗಲೇ MLA ಮಾಡ್ಕೊಂಡು ಸುತ್ತಾ ಇದ್ದೀರಲ್ರಿ. ಪಾಪ DK Ravi ಸಮಾಧಿ ಪಕ್ಕದಲ್ಲಿ ನನಗೊಂದು ಜಾಗ ಕೊಟ್ಟರೆ ಆಮೇಲೆ ಬೇಕಾರೆ ಇಲ್ಲ ಅಮ್ಮನ ಕರ್ಕೊಂಬಂದು MLA ಮಾಡಿ.
Kari Topi ಅಂತ ಕರೆದಿದ್ದಕ್ಕೆ ನಿಮ್ಗೆ ಸಿಟ್ಟು ಬಂತು. ಜೊತೆಗೆ ನಿಮ್ಗೆ ಆಹ್ವಾನ ಇಲ್ಲ ಹೇಳೋದು ಮೊದಲೇ ಬೇಸರ ಆಗಿತ್ತು. ನೀವು ಸಂಘದ
ಬರೀ ನನಗೆ ಅಲ್ಲ, ಸಂಸದರಿಗೂ ಇಲ್ಲ.
ಸಂಸದರು ಕೂಡ ಇರಲಿಲ್ಲ. ನೀವು ಪಥಸಂಚಲನದಲ್ಲಿ ಭಾಗಿಯಾಗಿದ್ರಿ, ಅಲ್ಲಿಂದ ಅದೇ ವೇಷದಲ್ಲಿ ಕಾರ್ಯಕ್ರಮಕ್ಕೆ ಹೋದ್ರಿ. ಆ ಸಂದರ್ಭದಲ್ಲಿ ನಿಮ್ಗೆ Kari Topi ಅಂತ ಕರೆದಿದ್ದಕ್ಕೆ ನೀವು ಮತ್ತಷ್ಟು ಆಕ್ರೋಶಗೊಂಡು ನೀವು ವೇದಿಕೆ ಹತ್ತಿದ್ದ.
ಈಗ ನಾನಿರೋದು ಸಾರ್ವಜನಿಕರ ಜೊತೆಯಲ್ಲಿ, ಸಾರ್ವಜನಿಕರಿಗೆ ಹಾಕಿದ್ದಂಥ ಚೇರ್ಗಳಲ್ಲಿ ನಾನು ಕುಂತಿರೋದು. ನೀವು ನನ್ನನ್ನೊಬ್ಬ ನೀವು ಆಹ್ವಾನ ಕೊಟ್ಟಿಲ್ಲ, ನಾನೊಬ್ಬ ಪಬ್ಲಿಕ್. ಈಗ ನೀವು ನನಗೆ ಪಬ್ಲಿಕ್ ಆಗಿ ನೀವೇನು ಹೇಳ್ತೀರಿ ಅಂತ ಕೇಳಿದರೆ ಓಕೆ. ನೀವು Kari Topi ಏನಿದು? ನಾನೇನಾದರೂ ಬಂದು ನೀವು ಯಾಕೆ ಆಹ್ವಾನ ಕೊಟ್ಟಿಲ್ಲ ಅಂತ ಕೇಳಿದ್ದೀನಾ? ಕೇಳಲಿಲ್ಲ. ಯಾಕೆ ನನ್ನ ಕಡೆಗಣಿಸ್ತಾ ಇದ್ದೀರ ಕೇಳಿಲ್ಲ. ಬೆಳಗ್ಗೆಯಿಂದ ಪಾದಯಾತ್ರೆ ಮಾಡೋವಾಗ ನಿಮ್ಮ ಏನು DK ಸಾರಿ ಕುಸುಮ ಜೊತೆಲಿ ಇಟ್ಕೊಂಡೆ ಸುತ್ತಾ ಇದ್ದೀರಿ. ನಾನೇನಾದ್ರು ಕೇಳಿದ್ನಾ? ಮಾತಾಡ್ದ್ನಾ? ನಾನು ಮಾತಾಡಿಲ್ಲ ಅಲ್ಲ, ಏನು ಕೇಳಿಲ್ಲ ಅಲ್ಲ. ನಾನೊಬ್ಬ ಪಬ್ಲಿಕ್ ಆಗಾದ್ರೂ ನನಗೆ ಮಾತಾಡ್ಬಿಡ್ಬೇಕಾಯ್ತು. Kari Topi. ಆಮೇಲೆ ನಾನೇನಾದ್ರು ಮಾತಾಡಿದ್ರೆ ಹೊಡಿಬೇಕು ಅಂತಾನೆ ಮೊದಲೇ ಇಟ್ಟಿದ್ರು. ಅದೇ ಪ್ರಕಾರ ಬಂದು ನನಗೆ ಎಳೆದಾಡಿ ನನಗಿಲ್ಲಿ ಒದ್ದು ನನ್ನ ಟೋಪಿ ಕಿತ್ಕೊಂಡು ಇಷ್ಟೆಲ್ಲ ನನಗೆ ಅವಮಾನ ಮಾಡೋವಂಥದ್ದೇನಿತ್ತು? ನಾನೊಬ್ಬ MLAನಪ್ಪ. ಅಥವಾ ಒಂದು ಲೆಟ್ರ್ ಕಳಿಸ್ರಿ, ಈ ಕಾರ್ಯಕ್ರಮಕ್ಕೆ ನಿಮಗೆ ನಾವು ಕರೀತಾ ಇಲ್ಲ, ನೀವು ಬರಬೇಡಿ. ಓಕೆ ಆಯಿತು, ಬರಲ್ಲ. ಯಾಕಂದರೆ ನೀವು ಹೇಳಿದ್ದೀರಿ, ನಾನು ಬರಲ್ಲ. ನಾನು ಪಬ್ಲಿಕ್ ಜೊತೆ ಕುಂತ್ಕೊಂಡ್ರೆ ನೀವು ನನಗೆ ಕರಿ ಟೋಪಿ ಅಂತೀರಲ್ಲಪ್ಪ.
ಎಲ್ಲ ಪತ್ರಿಕೆಯಲ್ಲಿ ಜಾಹೀರಾತು ಕೊಟ್ಟಿದ್ದಾರಂತಲ್ಲ, ಡಿಫಿಟೆಡ್ ಕ್ಯಾಂಡಿಡೇಟ್ ಕುಸುಮ ಅವರ ಹೇಳಿದ್ದಾರೆ, ಈಗ ನಮ್ಮ ಚಾನಲ್ಗೆ ಮಾತಾಡಿದ್ದಾರೆ.
ಏನಂತ ಏನಂತ
ಪತ್ರಿಕೆಗಳೆಲ್ಲ ಈ ರೀತಿ ಜಾಹೀರಾತುಗಳನ್ನು ಕೊಟ್ಟಿದ್ದೀವಿ, ಕಾರ್ಯಕ್ರಮ ಇದೆ, ಮಾನ್ಯ DK Shivakumar ಅವರು ಬರ್ತಾ ಇದ್ದಾರೆ, ಸಾರ್ವಜನಿಕರ ಜೊತೆ ಸಭೆ ಇದೆ, ಅವ್ರ ಜೊತೆ ನಡಿಗೆ ಇದೆ, ಈ ರೀತಿ ಇತ್ಯಾದಿ ಜಾಹೀರಾತು ಕೊಟ್ಟಿದ್ದರ ಬಗ್ಗೆ ಸಹಜವಾಗಿ ಶಾಸಕರುಗಳಿಗೂ ಕೂಡ ಮಾಹಿತಿ ಹೋಗಿರುತ್ತೆ ಹೇಳುವಂತ ಮಾತನ್ನು ಅವ್ರು ಹೇಳಿದ್ದಾರೆ.
ಏನಂತ ಕೊಟ್ಟಿದ್ದಾರೆ?
ಈಗ ಗೊತ್ತಾಯಿತು. ಇಷ್ಟು ದಿನ ನಾನು ಹಂಗೆ ಅಂದ್ಕೊಂಡಿದ್ದೆ, DK Ravi ಹೆಂಡ್ತಿ ಪ್ರೋಟೋಕಾಲ್ ಗೊತ್ತಿರತ್ತೆ ಅಂತ. ಈಗ ಗೊತ್ತಾಯಿತು. ಇಷ್ಟು ದಿನ ನನಗೆ ಅರ್ಥ ಆಗಿರಲಿಲ್ಲ. ಇವರು ನನಗೆ ಹೇಳಂಗಾಗೋಯ್ತಾ? ಹಾಂ, ಇವ್ರ ಹತ್ರನೂ ನಾನು ಕೇಳಿಸ್ಕೋಬೇಕಾ? ಇವರು ನನಗೆ ಆಹ್ವಾನ ಕೊಡೋದು, ಇವ್ರು ಯಾರು ಅನ್ನೋದು ಫಸ್ಟ್ ನನಗೆ ಹೇಳಿ. ಇವ್ರು ಫಸ್ಟ್ ಯಾರು ಅನ್ನೋದು ಹೇಳ್ಬಿಟ್ಟು ಆಮೇಲೆ ಇವ್ರು ನನಗೆ ಆಹ್ವಾನ ಕೊಡಲಿ.
ಬಹಳ ಮುಖ್ಯವಾದ ಪ್ರಶ್ನೆ ಏನಂದ್ರೆ, ಈಗ ನಿಮಗೆ ನಿಮ್ಮ ಹಕ್ಕಿಗೆ ಚ್ಯುತಿಯಾಗಿದೆ ಅಂತ ನೀವು ಹೇಳ್ತಾ ಇದ್ರಿ, ನೀವು ಯಾರ ಮೇಲೆ ಕಂಪ್ಲೇಂಟ್ ಕೊಡ್ತೀರಿ? ಈಗ DK Shivakumar ಮೇಲೆ ಅವರಿಗೆ ಕಂಪ್ಲೇಂಟ್ ಕೊಡ್ತೀರೋ ಅಥವಾ ಅಲ್ಲಿ ಸ್ಥಳೀಯ ಅಧಿಕಾರಿಗಳ ಮೇಲೆ ದೂರು ಕೊಡ್ತೀರೋ, ಹೇಗೆ, ಏನು ಪ್ಲಾನ್ ಮಾಡಿದಿರಿ?
DK Shivakumar ಅವರು ಹಕ್ಕುಚ್ಯುತಿ ಮಾಡಿದ್ದಾರೆ. ಅದನ್ನು ನಾನು ನಮ್ಮ ಸ್ಪೀಕರ್ ಅವರು ಕೊಡ್ತೇನೆ. ಕಾನೂನುಬದ್ಧವಾಗಿ ಏನು ಮಾಡಬೇಕೋ ನಾನು ಅದೆಲ್ಲ ಮಾಡ್ತೇನೆ, ಇನ್ನು ಹೋಗೋ ಪ್ರಶ್ನೆ ಇಲ್ಲ. ಆಮೇಲೆ DK Shivakumar ಅವರು ಭಾಳ ಜೋರಾಗಿ ಮಾತಾಡ್ತಾರೆ ವೀರಾವೇಶದಿಂದ. ಏಯ್ ಫ್ಲೆಕ್ಸ್ ಕಟ್ಟಬಾರ್ದು ಯಾರು, ಏಯ್ ಫ್ಲೆಕ್ಸ್ ಇರಬಾರ್ದು ಯಾರು ಅಂತ ಹೇಳ್ತಾರಲ್ಲ. ಇವತ್ತದು ಕಾಂಗ್ರೆಸ್ ಕಾರ್ಯಕ್ರಮನ ಸರ್ಕಾರದ ಕಾರ್ಯಕ್ರಮನ? ಕಾಂಗ್ರೆಸ್ ಕಾರ್ಯಕ್ರಮ ತಾನೇ ಮಾಡಿರೋದು. ಹಾಂ, ಬೇರೆ ಕಾರ್ಯಕ್ರಮ ಮಾಡೋರಾ? ಕಾಂಗ್ರೆಸ್ ಕಾರ್ಯಕ್ರಮ ಅಷ್ಟು ಮಾತ್ರ ಬೇಡ ನಿಮಗೆ.
ನೀವು ಸಿದ್ದರಾಮಯ್ಯ ಅವರ ಗಮನಕ್ಕೆ ಈಗಾಗಲೇ ಹೋಗಿರುತ್ತೆ, ಅವ್ರನ್ನೇನಾದ್ರು ಭೇಟಿ ಮಾಡಿ ಈ ಥರ ಆಗ್ತಾ ಇದೆ ಅಂತ ದೂರು ಕೊಡ್ತೀರಾ?
ಭಾಳ ನೋವಿದೆ, ದುಃಖ ಇದೆ. ಒಂದು ಆತ್ಮಚರಿತ್ರೆ ಪುಸ್ತಕ ಬರೆದ್ರೆ ನಾ ಕಂಡ ಅಂದಿನ ಸಿದ್ದರಾಮಯ್ಯ, ನಾ ಕಂಡ ಇಂದಿನ ಸಿದ್ದರಾಮಯ್ಯ ಅಂತ ಒಂದು ಪುಸ್ತಕ ಬರೆದ್ರೆ ಅದನ್ನೆಲ್ಲ ವಿವರವಾಗಿ ಬರಿಬೇಕಾಯ್ತೈತೆ. ಯಾಕಂದರೆ ಆ ಸಿದ್ದರಾಮಯ್ಯ ಅಲ್ಲ, ಆ ಸಿದ್ದರಾಮಯ್ಯನ ನಾನು ನೋಡೋಕ್ಕಾಗ್ತಾ ಇಲ್ಲ. ಯಾಕೆ ಹಿಂಗಾಯ್ತೋ ನನಗೆ ಗೊತ್ತಿಲ್ಲ. ನನಗೆ ಇರೋವಂಥ ಅನುಮಾನ, ಸಿದ್ದರಾಮಯ್ಯನವ್ರಿಗೆ ಎಲ್ಲಿ ಕರ್ಕೊಂಡೋಗಿ ಏನಾದರೂ ಮಾಟ ಮಂತ್ರ ಮಾಡೋರೋ ಗೊತ್ತಿಲ್ಲ, ಅಥವಾ ಸಿದ್ದರಾಮಯ್ಯನವ್ರ ಭಾವಚಿತ್ರ ಇಟ್ಬಿಟ್ಟು ಬೊಂಬೆ ಮಾಡಲ್ಲೆಲ್ಲೋ ಕೇರಳದಲ್ಲಿ ಅಲ್ಲಿ ಇಲ್ಲಿ ಏನೋ ಹೋಗಿ ಕೋಣ ಹೊಡೆದವ್ರೆ ಅಂತ ಗೊತ್ತಾಯ್ತು ಸಿದ್ದರಾಮಯ್ಯನ ವಿರುದ್ಧವಾಗಿ. ಕೋಣ ಬಲಿ ಕೊಟ್ಟವರು ಅರ್ಧ ರಾತ್ರಿನಲ್ಲಿ ಅಂತ. ಬಹುಶಃ ಆ ಕೋಣದ ಎಫೆಕ್ಟು ಸಿದ್ದರಾಮಯ್ಯ ಹಿಂಗಾಗಿ ಕುಂತಿರೋದು.
ಯಾರು ಬಲಿ ಕೊಟ್ಟವರು?
ಬಲಿ ಕೊಟ್ಟವ್ರು ಇನ್ಯಾರು ಕೊಡ್ತಾರೆ? DK Shivakumar ಮುಖ್ಯಮಂತ್ರಿ ಆಗಬೇಕು ಅಂದ್ಬಿಟ್ಟು ಪಾಪ ಆ ಸಿದ್ದರಾಮಯ್ಯನ ಮೇಲೆ ಮಾಡದೇ ಇರೋ ಮಾಟ ಮಂತ್ರಗಳಿಲ್ಲ.
ಇದು ಕೇವಲ ಹೇಳಿಕೆ ಅಥವಾ ನಿಮ್ಗೆ ಖಚಿತವಾದ ಮಾಹಿತಿ ಇದೆಯಾ?
ನನಗೆ ಬಂದು ಮೂಗರ್ಜಿಗಳು ಬರೀತಾವ್ರೆ, ಎಲ್ಲ ಪತ್ರಗಳು ಬರೀತಾರೆ, ಸಿದ್ದರಾಮಯ್ಯನವ್ರು ಹಾಳಾಗೋಗ್ಬೇಕು ಅಂತ. ಅಲ್ಲಿ ಕೋಣ ಹೊಡೆದವ್ರೆ, ಅಲ್ಲೇನೋ ಹಂದಿ ಹೊಡೆದವ್ರೆ ಕೇರಳದಲ್ಲಿ, ಅದು ಕಾಡಂದಿನೇ ಹೊಡಿಬೇಕು ಅಂತ ಹೇಳಿದ್ರಂತೆ.
ಕೇರಳದಲ್ಲಿ
ಇದೆಲ್ಲ ನಡೀತವೆ. ಪಾಪ ಸಿದ್ದರಾಮಯ್ಯ ಹಳೆ ಸಿದ್ದರಾಮಯ್ಯ ಅಲ್ವೇ ಅಲ್ಲ, ಅದು ಏನಾಗೈತೋ ಗೊತ್ತಿಲ್ಲ.
ಆ ಸಿದ್ದರಾಮಯ್ಯ ಹಾಗಾಗಲಿಕ್ಕೆ DK Shivakumar ಕಾರಣ ಅಂತನಾ?
ಈ ಮಾಟ ಮಂತ್ರಗಳು, ಬರೀ ಮಾಟ ಮಂತ್ರಗಳು.
ಸಿದ್ದರಾಮಯ್ಯನವ್ರ ಮೇಲೆ ಯಾವುದೋ ರೇಪ್ ಕೇಸ್ ಹಾಕಿ ಜೈಲಿಗೆ ಕಳ್ಸೋಕ್ಕಾಗಿಲ್ಲ ಅಷ್ಟೇ, ಇಲ್ಲ ಅವ್ರಿಗೂ ಹಾಕ್ಬಿಟ್ಟಿರೋರು. ಅದು ಹೆಂಗೋ ಸದ್ಯಕ್ಕೆ ಅದೊಂದು ಪುಣ್ಯ. ಯಾಕಂದರೆ ಜಾರಕಿಹೊಳಿ ಆಯಿತು, ರೇವಣ್ಣ ಆಯಿತು, ರಾಜಣ್ಣ ಆಯಿತು, Munirathna ಆಯಿತು, ಆಮೇಲೆ ಇನ್ಯಾರಪ್ಪ ಇನ್ನೂ ಯಾರ್ಯಾರು ಅವರೇ. ಇನ್ನೊಂದಷ್ಟು ಜನದ ಪಾಪ ಇಲ್ಲಿ ತಿಂದು ಇಲ್ಲಿ ಚೆನ್ನಾಗಿದ್ದು ಅಲ್ಲಿ ನೀನು ಇದ್ರೆ ಸಿಡಿ ಬಿಡ್ತೀನಿ ಅಂತೇಳಿ ಕೆಲವರು ಅಲ್ಲೇ ಇದ್ದಾರೆ. ಈಗ ತಿರ್ಗಾ ಸಿಡಿ ಬಂದ್ಬಿಡ್ತದೆ ಅಂತ ಪಾಪ ಏನು ಮಾಡ್ತೀರಿ, ಹಿಂಗೆಲ್ಲ ಮಾಡ್ಕೊಂಡು ಕುಂಡ್ರಸ್ಕೊಂಡವ್ರೆ.
ಇವತ್ತಿನ ಘಟನೆಯಿಂದ Munirathna ಅವರಿಗೆ ಧೈರ್ಯ ಮತ್ತಷ್ಟು ಜಾಸ್ತಿ ಆಯ್ತಾ ಅಥವಾ ಸ್ವಲ್ಪ ಭಯ ಆಯ್ತಾ?
ಹೆಂಗಿದ್ರು DK Shivakumar ಸಾಯಿಸ್ತಾರೆ, ಸಾಯೋನು ಎದುರ್ಕೊಂಡು ಯಾಕೆ ಸಾಯ್ಬೇಕು, ಹಿಂಗೆ ಸತ್ತೋಗ್ಬಿಡೋಣ. ಧೈರ್ಯದ ಪ್ರಶ್ನೆ ಎಲ್ಲ ಇದು. ಅವ್ರು ಹೆಂಗನ ಮಾಡಿ Munirathna ನ ಮುಗಿಸ್ಬಿಟ್ಟು ಆ MLA ಮಾಡಬೇಕು ಆ ಅಮ್ಮನ್ನ.
ಅಲ್ಲಿ ನೀವು ಕೊಟ್ಟ ಈ ಸ್ಟೇಟ್ಮೆಂಟ್ ಬಹಳ ಗಂಭೀರವಾದ್ದು. ಯಾಕೆಂದ್ರೆ ಇದು ರಾಜಕೀಯ ಸ್ಟೇಟ್ಮೆಂಟು ಅಥವಾ ನಿಮ್ಗೆ ಆ ಥರ ಅನುಭವ ಆಗಿದೆ ನಮಗೆ ಗೊತ್ತಿಲ್ಲ.
ಹೇಳ್ತೀನಿ ಕೇಳಿ, ಇವತ್ತವರೆಗೂ ನನಗೆ ಗನ್ಮ್ಯಾನ್ ಕೊಡ್ತಾ ಇಲ್ಲ. ಏನು ಕೊಡ್ತಾ ಇಲ್ಲ? ಗನ್ಮ್ಯಾನ್ ಕೊಡ್ತಾ ಇಲ್ಲ. ex-MLAಗಳಿಗೆಲ್ಲ ಎರಡೆರಡು ಗನ್ಮ್ಯಾನ್ಗಳು ಕೊಡ್ತಾರೆ. ನನಗೆ ಗನ್ಮ್ಯಾನ್ ಇಲ್ಲದೆ ಇರೋವಾಗ ನನ್ನ ಕೊಲೆ ಮಾಡಿಬಿಟ್ರೆ ಸೇಫ್ ಅನ್ನೋದು. ಆವಾಗ ಆ ಕುಸುಮ ಅದು ಯಾವ ಗಳಿಗೆಯಲ್ಲಿ ಪಾಪ DK Ravi ನೋಡ್ರಿ, ಅಲ್ಲಿ ನೋಡ್ರಿ ಫೋಟೋ ನೋಡ್ರಿ, ದಿನ ಅಪ್ಪನಿಗೆ ನಾನು ಕೈ ಮುಗಿತೀನಿ ರೀ, ದಿನ ಕೈ ಮುಗಿತೀನಿ, ನಿನ್ಗೆ ಯಾಕಪ್ಪ ನೀನು ನಮ್ಮಿಂದ ಬಿಟ್ಟೋದೆ, ನೀವೊಬ್ಬರಿದ್ದಿದ್ರೆ ನನಗೆ ಇವತ್ತು ಹಿಂಗೆ ಆಗ್ತಾ ಇರಲಿಲ್ಲ, ನೀವು ಜೀವಂತವಾಗಿದ್ದಿದ್ರೆ ನನಗೆ ಹಿಂಗೆ ಆಗ್ತಾ ಇರಲಿಲ್ಲ. ನೋಡ್ರಿ ಅಲ್ಲಿ ಫೋಟೋ ನೋಡ್ರಿ, ದಿನ ನಾನು ಬಂದ ತಕ್ಷಣ ಅಪ್ಪನ ಕೈ ಮುಗಿದೆ ಒಳಗೆ ಹೋಗೋದು. ಆ ಭಗವಂತ ನಿನ್ನನ್ನು ಕರ್ಕೊಳ್ದೆ ಇದ್ದಿದ್ರೆ ನನಗೆ ಹಿಂಗೆ ಆಗ್ತಾ ಇರಲಿಲ್ಲ. DK Veeri ಸತ್ತಾಗ ಏನು ಓಹೋ ಅಪ್ಪ ಮಗಳಿಬ್ಬರೂ ಹೆಣ ಹಿಡ್ಕೊಂಡು ಸುತ್ತಬಿಟ್ರು. ಜಾರ್ಜ್ ಕೊಂದುಬಿಟ್ರು, ಸಿದ್ದರಾಮಯ್ಯ ಕೊಂದ್ಬಿಟ್ರು, ಜಾರ್ಜ್ ಕೊಂದುಬಿಟ್ರು, ಸಿದ್ದರಾಮಯ್ಯ ಹುಚ್ಚು ಹಿಡಿದು ಬಿಟ್ಟೈತೆ. ನಿನಗೆ ಹಿಡಿದ್ರೋ ಹುಚ್ಚು ನನ್ನ ಮೇಲೆ ಬಂದು ಬೀಳ್ತಾಯ್ತಲ್ಲಪ್ಪ. ಈ ನಡುವೆ ಯಾರ್ಯಾರೋ ಹೆಂಗಸರುಗಳು ಗಂಡೀರ್ನ ಸಾಯಿಸೋದೆಲ್ಲ ನೋಡ್ತಾ ಇದ್ದೀನಿ, ಇದು ಯಾವುದೋ ನನಗೆ ಸಾಯ್ಸಕ್ಕೆ ಬಂದೈತಿ ಇಲ್ಲಿ, ನನ್ನ ಹಣೆ ಬರ. ಆ ಯಪ್ಪ DK Ravi ಯಪ್ಪ ಪರಮಾತ್ಮ ಯಪ್ಪ ಇದ್ದಿದ್ರೆ ನನಗೆ ಭಾಳ ಬರ್ತಾ ಇರಲಿಲ್ಲ.
ಅಂದರೆ DK Shivakumar ಅವರ ಮೇಲೆ ನೀವು ಹಕ್ಕುಚ್ಯುತಿಯನ್ನು ಮಂಡಿಸ್ತೀರಿ.
ಮಂಡಿಸ್ಲೇಬೇಕು, ಮಂಡಿಸ್ಲೇಬೇಕು ಅಲ್ರಿ.
ಯಾವಾಗ?
ಆ ಗುಂಡಿ ಮೇಲೆ ದಿನ ಗುಂಡಿನಲ್ಲಿ ಸಾಯ್ತಾವ್ರಿ ಪಾಪ, ಎಷ್ಟೋ ಕುಟುಂಬಗಳು ಬೀದಿ ಪಾಲಾಗ್ತವೆ. ಆ ಪಾರ್ಕ್ಗಳಿಗೆ ಬಂದ್ಬಿಟ್ಟು ಇವರು ಕುಂದುಕೊರತೆ ಕೇಳೋದಂತೆ. ಫಸ್ಟು ಗುಂಡಿ ಮುಚ್ಚಿ ಜನರಿಗೆ ನ್ಯಾಯ ಒದಗಿಸೋದಕ್ಕೆ ಆಗ್ತಾ ಇಲ್ಲ. ಈಗ ಒಂದೇ ಒಂದ್ರಿ, ಅವ್ರು ಒಂದೇ ಒಂದು ನನ್ನ ಪೀರಿಯಡಲ್ಲಿ ನಾನು ಮಾಡಿ DPR ನಾನು ಮಾಡಿದ್ದು ಕಾಮಗಾರಿ ಪ್ರಾರಂಭ ಮಾಡ್ತಾ ಇದ್ದೀನಿ ಅಂತ ಕೊರದಿರೋದು ಯಾವ್ದಾನ ಇದ್ದರೆ ಕೊಡ್ರಿ. ಒಂದೇ ಒಂದು ಒಂದು ಯಾವುದೂ ಇಲ್ಲ.
ಬನ್ನಿ, DK Ravi ಅವ್ರದ್ದು ಒಂದು.
ಇದು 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 Munirathna ಅವರ ಮಾತು. ಬಹಳ ಗಂಭೀರವಾದ ಒಂದಿಷ್ಟು ಆರೋಪಗಳನ್ನು ಕೂಡ ಏಷ್ಯಾನೆಟ್ ಸುವರ್ಣ ಜೊತೆ ಮಾತನಾಡುವಾಗ ಹೇಳಿದ್ರು ಅವರು. DK Shivakumar ಸಾಯಿಸ್ತಾರೆ, ಹೇಗಿದ್ರು ಸಾಯುವನಿಗೆ ಭಯ ಯಾಕೆ, ಮಾತುಗಳನ್ನು ರಾಜಕೀಯವಾಗಿ ಹೇಳಿದ್ರು, ಆ ರೀತಿ ಅನುಭವ ಆಗಿದೆ ನಮ್ಗೆ ಗೊತ್ತಿಲ್ಲ, ಆದರೆ ಅದು Munirathna ಅವರ ಹೇಳಿಕೆ. ಜೊತೆಗೆ ಕುಸುಮ ಅವರು ಶಾಸಕರಾಗಬೇಕು ಅನ್ನುವ ಕಾರಣಕ್ಕೋಸ್ಕರ ತನ್ನ ಮೇಲೆ ಬಂದು ಯಾವ ರೀತಿ ದಾಳಿಯನ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡಿದರು. ಬಟ್ ಇದು ಎಲ್ಲಿಗೆ ಹೋಗುತ್ತೆ? ಯಾಕಂದ್ರೆ ಈಗಾಗಲೇ DK Shivakumar ಅವರ ಮೇಲೆ ಹಕ್ಕುಚ್ಯುತಿಯನ್ನು ಮಾಡಿಸುವಂತ ಮಾತುಗಳನ್ನ ಸುವರ್ಣ ನ್ಯೂಸ್ಗೆ ತಿಳಿಸಿದ್ದಾರೆ, ಆ ಕೆಲಸವನ್ನು ಕೂಡ ಮಾಡ್ತಾರೆ. ಹಾಗೆ ಇದು ಇಲ್ಲಿಗೆ ಮುಕ್ತಾಯ ಆಗತ್ತೋ ಅಥವಾ ಕ್ಯಾಮರಾ ಪರ್ಸನ್ ನವೀನ್ ಜೊತೆ ರವಿ ಶಿವರಾಮ್, Asianet Suvarna News, ಬೆಂಗಳೂರು.
ಇದು Asianet news network ಪ್ರಸ್ತುತಿ.